ಅಣ್ಣಾಸಾಹೇಬ ಜೊಲ್ಲೆ ಪರ ಮತಯಾಚನೆ. ನಿಪ್ಪಾಣಿ ಶಾಸಕರಾದ ಶಶಿಕಲಾ ಜೊಲ್ಲೆ, ಹುಕ್ಕೇರಿ ಶಾಸಕರಾದ ನಿಖಿಲ್ ಕತ್ತಿ ನಗರದ ವಿವಿಧೆಡೆ ಮತಯಾಚನೆ. ಚಿಕ್ಕೋಡಿ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ ಜೊಲ್ಲೆ ಪರ ಮತಯಾಚನೆ ಮಾಡಿದರು. ಅದೇ ರೀತಿ ಬಸ್ತವಾಡೆ ಮತ್ತು ಬಸವಣ್ಣ ಗಲ್ಲಿಯಲ್ಲಿ ಮತಯಾಚನೆ ಮಾಡಿ ಮಾತನಾಡಿದ ಶಶಿಕಲಾ ಜೊಲ್ಲೆ ಹಾಗೂ ನಿಖಿಲ್ ಕತ್ತಿ ಅವರು, ನಮ್ಮ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನ ಮುಂದಿಟ್ಟುಕೊಂಡು ಬರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾದ ಅಣ್ಣಾಸಾಹೇಬ ಜೊಲ್ಲೆ ಅವರನ್ನ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗಣೇಶ್ ಮತ್ತು ಲಕ್ಷ್ಮಿ ಯುವಕ ಮಂಡಳ ಹಾಗೂ ಜೈ ಭವಾನಿ ನವರಾತ್ರಿ ಉತ್ಸವ ಮಂಡಳ, ಬಸವನಗುಡಿ ಯುವಕರು, ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಇನ್ನುಳಿದವರು ಉಪಸ್ಥಿತರಿದ್ದರು. ವರದಿಗಾರ ಪ್ರಶಾಂತ್ ಪೋತದಾರ್, S1 TV news Kannada, Hukkeri.
बोलो भारत माता की जय! ಶ್ರೀರಾಮ್. ಜೋಶ್ ಬಹಳ ಚಂದ ಅನಿಸ್ತು. ನಾವ್ ಯಾಕೆ ಬಂದೀವಿ ಅಂತ ನಿಮ್ಗೆಲ್ಲರಿಗೂ ಗೊತ್ತಾಯ್ತು. ಯಾಕಂದ್ರೆ 7ನೇ ತಾರೀಕು ಇಲೆಕ್ಷನ್ಸ್ ಅದಾವ. ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಎರಡನೇ ಸರ್ತಿ ಟಿಕೆಟ್ ಸಿಕ್ಕದ. ಹಾಗಾಗಿ ಅವ್ರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ಳೋದಕ್ಕೆ, ವಿನಂತಿ ಮಾಡ್ಕೊಳ್ಳೋದಕ್ಕೆ ನಾವು ಬಂದೀವಿ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕ ಸಹೋದರರಾದಂಥ ನಿಖಿಲ್ ಕತ್ತಿ ಅವರೇ, ಅಶೋಕ್ ಅಣ್ಣ ಅವರೇ, ಅದೇ ರೀತಿ ಅನುಸಯ ವೇಣಿ ಅವರೇ, ಶರ್ಮಿಳಾ ಅವರೇ, ಸವಿತಾ ಅವರೇ, ಇನ್ನುಳಿದಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಮುಖಂಡರೇ, ಇಲ್ಲಿ ಆಗಮಿಸಿದಂತ ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ನಿಮ್ಗೆಲ್ರಿಗೂ ಕೂಡ ನಮಸ್ಕಾರಗಳು. ಮೋದಿ ಅವರು ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು ಅಂತ ಕೇಳಿದ್ರ ಏನ್ ಹೇಳ್ತೀರಿ? ಏನ್ ಹೇಳ್ತೀರಿ? ಏನ್ ಹೇಳ್ತೀರಿ? ಮೋದಿ ಅಂತ ಹೇಳ್ತೀರಿ. ಯಾಕಂದ್ರ ಯಾವ್ದೋ ಮನ್ಯಾಗ ಹೋಗ್ರಿ, ಎಲ್ಲ ಹಾದಿ ಮ್ಯಾಗಿರ್ಲಿ, ದೇಶದ ಪ್ರಧಾನಿ ಯಾರು ಅಂತ ಅನ್ಕೊಳ್ಳಿ, 2 ವರ್ಷದ ಪಾಪು ಸಹಿತ ಏನ್ ಹೇಳ್ತೈತಿ? ಮೋದಿ ಅಂತ ಹೇಳ್ತೈತಿ. 90-95 ವಯಸ್ಸಾದಂತ ವಯಸ್ಸಾದವರು ಕೂಡ ಏನ್ ಹೇಳ್ತಾರ? ಮೋದಿ ಅಂತ ಹೇಳ್ತಾರ. ಯಾಕ ನಾವ್ ಇವತ್ತು ಪ್ರತಿಯೊಬ್ಬ ಮನಸ್ಸಿನಲ್ಲಿ ಮೋದಿ ಅವರು ಇವತ್ತು ಎಲ್ಲಾ ಕಡೆನೂ ಇದ್ದಾರೆ. ಯಾಕ ಮೋದಿಜಿ ಅವರು ಇದಾರಪ್ಪ ಅಂತಂದಾಗ, ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಯಾವಾಗ ನೋಡಿರಿ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾವಾಗ ನೋಡಿರಿ? ಬಸವಣ್ಣನವ್ರಿಗೆ ಯಾವಾಗ ನೋಡಿರಿ? ಮಹಾವೀರ್ ಭಗವಾನ್ರನ್ನ ಯಾವಾಗ ನೋಡಿರಿ? ಇಲ್ಲ.
ಆದ್ರ ಇವತ್ತು ಅವ್ರನ್ನ ಯಾರೂ ಕೂಡ ನಾವು ನೋಡ್ಲಿಲ್ಲ, ಅವ್ರ ಜೊತೆಗೆ ಇರ್ಲಿಲ್ಲ. ಆದ್ರೆ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರಾಗ್ಬೋದು, ಕಿತ್ತೂರಿನ ರಾಣಿ ಚೆನ್ನಮ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಇವ್ರನ್ನೆಲ್ಲರ ಹೆಸರು ಕೇಳಿದ ಮೇಲೆ ನಾವೇನ್ ಮಾಡ್ತೇವೆ? ಭಕ್ತಿ ಭಾವದಿಂದ ಅವ್ರಿಗೆ ವಂದನೆಯನ್ನ ಮಾಡ್ತೇವೆ. ಯಾಕ ಅಂತಂದ್ರ ಅವರು ತಮ್ಮ ಜೀವನವನ್ನ ನಮ್ಮ ದೇಶಕ್ಕೋಸ್ಕರ, ನಮ್ಮ ಮಣ್ಣಿಗೋಸ್ಕರ, ನಮ್ಮ ಪ್ರಜೆಗಳಿಗೋಸ್ಕರ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದಂತಹ ಸಂದರ್ಭ ಇವತ್ತು ನಾವು ನೋಡ್ತೀವಿ. ಅವರೆಲ್ಲರ ಒಂದು ತ್ಯಾಗ, ಅವರೆಲ್ಲರ ಒಂದು ಬಲಿದಾನದಿಂದ ಇವತ್ತು ನಾವು ಸ್ವತಂತ್ರ ಭಾರತದೊಳಗಿದ್ದೀವಿ. ನಮ್ಮ ಭಾರತ ದೇಶ ಸ್ವತಂತ್ರ ಆಗಿ 77 ವರ್ಷ ಆಯ್ತು. ಈ 77 ವರ್ಷದಲ್ಲಿ 60ರಿಂದ 65 ವರ್ಷ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಆಡಳಿತ ಮಾಡ್ತಿತ್ತು. ಆದ್ರೆ ಒಂದು ಬಾರಿ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮ ದೇಶದ ಪ್ರಧಾನಿಗಳಾದ್ರು. ಅವಾಗ ನಮಗೆಲ್ಲರಿಗೂ ಗೊತ್ತಾಯ್ತು ದೇಶದ ಸುಧಾರಣೆ ಅಂದ್ರೆ ಏನಿರ್ತೈತಿ, ದೇಶದ ಡೆವಲಪ್ಮೆಂಟ್ ಅಂದ್ರೆ ಏನಿರ್ತೈತಿ ಅಂತೇಳಿ ಅಟಲ್ಜಿ ಅವರು ನಮಗ್ ತೋರ್ಸ್ಕೊಟ್ರು. ಯಾಕಂದ್ರೆ 5 ವರ್ಷದಲ್ಲಿ ನಮಗೆ ಸುವರ್ಣ ಚತುಷ್ಪಥ ಹೈವೇ ರಸ್ತೆಗಳನ್ನ ಮಾಡಿರೋದು ನಮ್ ಕಣ್ಣೆದುರಿಗೆ ಇದೆ. ಅದೇ ರೀತಿ ಯುದ್ಧದಲ್ಲಿ ನಮ್ಮೆಲ್ಲ ಸೈನಿಕರು ಗಡಿ ಭಾಗದಲ್ಲಿ ನಮ್ಮ ಭಾರತ ದೇಶವನ್ನ ಕಾಯ್ತಿರ್ಬೇಕಾದ್ರ ಅವರು ವೀರ ಮರಣವನ್ನ ಹೊಂದಿದ್ರ ಅವರ ದೇಹ ಅವ್ರ ಊರಿಗೆ ಬರ್ತಿರ್ಲಿಲ್ಲ. ಮುಂಚೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬರೀ ಅವ್ರು ಹಾಕೊಂಡಂತ ಅರವಿ ಮಾತ್ರ ಅವ್ರ ತಂದೆ ತಾಯರ ದರ್ಶನಕ್ಕೆ ಬರ್ತಿತ್ತು. ನೋಡ್ರಿ, ಒಬ್ಬ ಜವಾನ್ ಹಳ್ಳಿಯಲ್ಲಿ ತನ್ನ ಅವ್ವ ಅಪ್ಪನ್ ಬಿಟ್ಟು, ಹೆಂಡ್ರ ಮಕ್ಕಳನ್ನ ಬಿಟ್ಟು ನಮ್ಮ ಸಲುವಾಗಿ, ನಮ್ಮ ದೇಶದ ಸುರಕ್ಷತೆ ಸಲುವಾಗಿ ಗಡಿಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಆದ್ರ ಅವನ ದೇಹ ಸಹಿತ ಬರ್ತಿರ್ಲಿಲ್ಲ. ಆದ್ರೆ ಅಟಲ್ಜಿ ಅವರಿದ್ದಾಗ ಕಾರ್ಗಿಲ್ ಯುದ್ಧದಲ್ಲಿ ಮಡಿದಂತ ವೀರ ಯೋಧರಿಗೆ ಅಟಲ್ಜಿ ಅವ್ರು ಏನ್ ಆದೇಶ ಮಾಡ್ತಾರಂದ್ರ, ಇವರು ನಮ್ಮ ದೇಶದ ಸಲುವಾಗಿ ಶಹೀದರಾದ್ರು, ಇವರ ಒಂದು ಮೃತದೇಹ ಅವ್ರ ಊರಿಗೆ ಹೋಗ್ಬೇಕು, ಅವ್ರ ತಂದೆ ತಾಯಿರದನ್ನ ಕೊನೆ ಬಾರಿ ನೋಡ್ಬೇಕು, ಮತ್ತೆ ಅದನ್ನ ಸ್ಪೆಷಲ್ ಫ್ಲೈಟ್ ಮುಖಾಂತರ ಆ ಊರಿಗೆ ಒಯ್ದು ಅಲ್ಲಿ ಗೌರವ ಕೊಡೋದ್ರ ಮುಖಾಂತರ ಅವರ ಅಂತ್ಯ ಸಂಸ್ಕಾರ ಆಗ್ಬೇಕು ಅಂತ ಹೇಳಿ ಅಟಲ್ಜಿ ಅವ್ರು ಹೇಳ್ತಾರೆ. ಈ ರೀತಿ ಅಟಲ್ಜಿ ಅವ್ರ ಕಾಲದಲ್ಲಿ ಪ್ರಾರಂಭ ಆಯ್ತು. ಇವತ್ತು ಮೋದಿ ಅವರು ಬಂದು 10 ವರ್ಷ ಆಯ್ತು. ಈ 10 ವರ್ಷದಲ್ಲಿ ಬಹಳಷ್ಟು ರೀತಿಯಲ್ಲಿ ನಮ್ಮ ಭಾರತ ದೇಶದಲ್ಲಿ ಸುಧಾರಣೆ ಆಯ್ತು. ಆಯ್ತೋ ಇಲ್ಲೋ ಆಯ್ತು ಅನ್ನೋರು ಎಷ್ಟ್ ಮಂದಿ ಇದ್ದೀರಿ? ಕೈ ಮ್ಯಾಗ ಎತ್ತರ ನೋಡೋಣ.
ಇವತ್ತು ಇದು ನಮ್ಮ ಭಾರತೀಯ ಜನತಾ ಪಕ್ಷ ಹಾಗೂ ಅಣ್ಣಾಸಾಹೇಬ ಜೊಲ್ಲೆ ಅವರ ಪ್ರಚಾರ. ಆ ನಿಮಿತ್ತವಾಗಿ ನನ್ನ ಜೊತೆ ಬಂದಂಥ ಹಿರಿಯ ಸಹೋದರಿ ಹಾಗೂ ಮಾಜಿ ಸಚಿವರು ಆದಂಥ ಶಶಿಕಲಾ ಜೊಲ್ಲೆ ಅವರೇ, ಹಾಗೆ ವೇದಿಕೆ ಮೇಲೆ ಉಪಸ್ಥಿತಂಥ ಎಲ್ಲ ನಮ್ಮ ಹುಕ್ಕೇರಿ ಪಟ್ಟಣದ ಎಲ್ಲ ಹಿರಿಯರೇ ಹಾಗೂ ಇಲ್ಲಿ ಸೇರಿದಂಥ ಯಾವತ್ತೂ ನನ್ನ ಹುಕ್ಕೇರಿ ಪಟ್ಟಣದ ಹಿರಿಯರೇ, ತಾಯಂದಿರೇ ಮತ್ತು ನನ್ನ ಯುವಕ ಮಿತ್ರರೇ, ತಮಗೆಲ್ಲ ಗೊತ್ತಿದ್ದಂಗೆ ಬರುವ ಮೇ 7ನೇ ತಾರೀಕಿಗೆ ನಮ್ಮ ದೇಶದ ಲೋಕಸಭಾ ಚುನಾವಣೆ ಜರುಗಲಿದೆ. ಅದರಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಮತ್ತೊಮ್ಮೆ ಅಣ್ಣಾಸಾಹೇಬ ಜೊಲ್ಲೆ ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದಾರೆ. ಕಳೆದ ಬಾರಿ ತಾವೆಲ್ಲರೂ ಅತಿ ಹೆಚ್ಚು ಮತ ಹಾಕಿ 32,000 ಲೀಡ್ ನಮ್ಮ ಹುಕ್ಕೇರಿ ಮತಕ್ಷೇತ್ರದಿಂದ ತಾವು ಎಲ್ಲರೂ ಕೊಟ್ಟಿದ್ದೀರಿ. ಈ ಬಾರಿ ಕೂಡ ತಾವು ಮನೆ ಮನೆಗೆ ಹೋಗಿ ನಮ್ಮ ಕೇಂದ್ರ ಸರ್ಕಾರ ಹಾಗೂ ನಮ್ಮ ಕೇಂದ್ರದಲ್ಲಿರುವಂಥ ಮೋದಿ ಸರ್ಕಾರ ಅವರು ಮಾಡಿದಂಥ ಕೆಲಸ ಕಾರ್ಯಗಳನ್ನು ಪ್ರತಿಯೊಂದು ಓಣಿ, ಪ್ರತಿಯೊಂದು ಮನೆಗೆ ಮುಟ್ಟಿಸಿ ಮತಯಾಚನೆ ಮಾಡಬೇಕಂತ ಕೇಳಕ್ಕೆ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಕೇಂದ್ರ ಸರ್ಕಾರ ಹಾಗೂ ನಮ್ಮ ನರೇಂದ್ರ ಮೋದಿಯವರ ಸರ್ಕಾರ ತಮ್ಮ ಪ್ರತಿಯೊಂದು ಮನೆ ಬಾಗಿಲಿಗೆ ಬಂದು ಕೆಲಸ ಕೂಡ ಮಾಡಿದ್ದಾರೆ. ಅದು ಹೇಗೆಂದ್ರೆ, ಮನೆ ಮನೆಗೆ ಗ್ಯಾಸ್ ವಿತರಣೆ, ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಹಾಗೂ ಸ್ಟೋವ್ ವಿತರಣೆ ಕೂಡ ಮಾಡಿದ್ದಾರೆ. ಅದಲ್ಲದೆ ನಮ್ಮ ಕುಟುಂಬದಲ್ಲಿ ಏನಾದರೂ ಹೆಲ್ತ್ ಇಶ್ಯೂಸ್ ಏನಾದರೂ ಬಂದರೆ ಅದಕ್ಕೆ ಪರಿಹಾರ ಸಲುವಾಗಿ 5 ಲಕ್ಷವರೆಗೆ ಫ್ರೀ ಟ್ರೀಟ್ಮೆಂಟನ್ನು ಕೊಡುವ ವ್ಯವಸ್ಥೆ ಕೂಡ ನಮ್ಮ ಕೇಂದ್ರ ಸರ್ಕಾರ ಹಾಗೂ ನಮ್ಮ ಮೋದಿಯವರ ಸರ್ಕಾರ ಈಗಾಗಲೇ ಮಾಡಿದೆ. ಅದಲ್ಲದೆ ಪ್ರತಿಯೊಂದು ಮನೆಗೆ ಚಾವಿ ಮುಖಾಂತರ ನೀರು ಕೊಡುವ ಸಮಸ್ಯೆ ಕೂಡ ಅವರು ಬಗೆಹರಿಸಿದ್ದಾರೆ. ಯಾಕಂದ್ರೆ ಈ ಬರಿಗಾಲದಲ್ಲಿ ತಾವು ನೋಡ್ತಿರ್ಬೋದು, ಕಳೆ ಬಾರಿ ತಾವೆಲ್ಲರೂ ಬಾವಿಗೆ ಹೋಗಿ, ಹೊಳೆಗೆ ಹೋಗಿ ನೀರು ತೊಗೊಂಬರುವ ವ್ಯವಸ್ಥೆ ಮಾಡ್ಕೋಬೇಕಾಗಿತ್ತು. ಈಗ ತಮ್ಮ ಮನೆಗೆ ಚಾವಿ ಮುಖಾಂತರ ನೀರು ಬರ್ತಾ ಇದೆ. ಇಂಥವೆಲ್ಲ ಕೆಲಸ ಕಾರ್ಯಗಳನ್ನು ತಾವು ಪ್ರತಿಯೊಂದು ಓಣಿ, ಪ್ರತಿಯೊಂದು ಮನೆಗೆ ಹೋಗಿ ಮೋದಿಯವರು ಮಾಡಿದಂಥ ಕೆಲಸವನ್ನು ಹೇಳಿ ಮತಯಾಚನೆ ಮಾಡಬೇಕು. ಮತ್ತು ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಅಣ್ಣಾಸಾಹೇಬ ಜೊಲ್ಲೆ ಅವರನ್ನ ತಾವು ಆರಿಸಿ ಕಳಿಸಿದ್ರೆ ಮತ್ತೆ ಮೋದಿಯವರ ಕೈ ಬಲಪಡಿಸಿದಂಗೆ ಆಗತ್ತೆ. ತಾವೆಲ್ಲರೂ ಮಾಡ್ತಿರಂತ ಒಂದು ವಿಶ್ವಾಸ ಇಟ್ಕೊಂಡು ಮತ್ತೊಮ್ಮೆ ಈ ಬರುವ ಮೇ 7ಕ್ಕೆ ಏನು ಚುನಾವಣೆ ನಡೀತಿದೆ, ತಾವೆಲ್ಲರೂ ಬಿಸಿಲು ಒಂದು ಕಾರಣ ಹೇಳಬೇಡ್ರಿ, ಯಾಕಂದ್ರೆ ಬಿಸಿಲು ಇರುವುದ. ಮತ್ತು ನೀವು ದೇಶ ಸಲುವಾಗಿ ಒಂದ್ ದಿವ್ಸ ಕೊಟ್ರೆ ಮೋದಿಯವರು ನಿಮ್ಗೆ 5 ವರ್ಷ ತಮ್ಮ ಸಲುವಾಗಿ ದುಡಿದು ಎಲ್ಲ ಡೆವಲಪ್ಮೆಂಟ್ ಕೆಲಸ ಮಾಡ್ತಾರಂತ ಹೇಳಿ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.